ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಚಾಪ್ಟರ್ ಸಂಬಂಧಪಟ್ಟಂಗೆ ನಮ್ಗಾಗಲೇ ಈಗ ಅಂತರುಷ್ಣಿಕ ಕ್ರಿಯೆ, ಬಹಿರುಷ್ಣಿಕ ಕ್ರಿಯೆ ಗೊತ್ತಾಗಿದೆ. ಸೊ ಬಹಿರುಷ್ಣಿಕ ಕ್ರಿಯೆ ಅಂತಂದಾಗ ಅಲ್ಲಿ ಶಕ್ತಿಯ ಬಿಡುಗಡೆ ಆಗುತ್ತೆ. ಶಕ್ತಿಯ ಬಿಡುಗಡೆ ಆಗೋದನ್ನೇ ನಾವು ಬಹಿರುಷ್ಣಿಕ ಕ್ರಿಯೆ ಅಂತ ಕರೆದ್ರೆ, ಶಕ್ತಿಯ ಹೀರಿಕೆ ಆಗೋದನ್ನೇ ನಾವು ಅಂತರ್ಶುಕ ಕ್ರಿಯೆ ಅಂತ ಕರಿತೀವಿ. ಇದು ಪ್ರಯೋಗ ಮಾಡ್ಬೇಕಂದ್ರೆ ನಮಗೆ ಬೇಕಾದಂತ ವಸ್ತುಗಳು ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಅಮೋನಿಯಂ ಕ್ಲೋರೈಡ್ ಬೇಕಾಗುತ್ತೆ. ಇದು ಅಮೋನಿಯಂ ಕ್ಲೋರೈಡ್. ನಂತರ ಬೇರಿಯಂ ಹೈಡ್ರಾಕ್ಸೈಡ್ ಬೇಕಾಗುತ್ತೆ. ಇದು ಬೇರಿಯಂ ಹೈಡ್ರಾಕ್ಸೈಡ್. ಮತ್ತು ಒಂದು ಪ್ರಣಾಳ ಮತ್ತೊಂದು ಗಾಜಿನ ಕಡ್ಡಿ, ಇಷ್ಟು ಬೇಕಾಗುತ್ತೆ. ಮತ್ತೆ ಒಂದು ಸ್ಪ್ಯಾಚುಲ ಬೇಕಾಗುತ್ತೆ, ಇಷ್ಟು ಬೇಕಾಗುತ್ತೆ. ಮೊದಲಿಗೆ ಒಂದು ಪ್ರಣಾಳ ತಗೊಂಡ್ಬಿಟ್ಟು ಈ ಪ್ರಣಾಳಕ್ಕೆ ಮೊದಲಿಗೆ ಬೇರಿಯಂ ಹೈಡ್ರಾಕ್ಸೈಡ್ ಸುಮಾರು 2 ಗ್ರಾಮ್ನಷ್ಟು ಬೇರಿಯಂ ಹೈಡ್ರಾಕ್ಸೈಡ್ ಅನ್ನು ತಗೊಳ್ಳೋಣ. ಬೇರಿಯಂ ಹೈಡ್ರಾಕ್ಸೈಡ್ನ ತಗೊಂಡಿದ್ದೀನಿ. ಬೇರಿಯಂ ಹೈಡ್ರಾಕ್ಸೈಡ್ ತಗೊಂಡಿದ್ದೀನಿ 2 ಗ್ರಾಮ್ನಷ್ಟು ಬೇರಿಯಂ ಹೈಡ್ರಾಕ್ಸೈಡ್. ನಂತರ ಮತ್ತೊಂದು ರಾಸಾಯನಿಕ ಯಾವುದಂದ್ರೆ ಅಮೋನಿಯಂ ಕ್ಲೋರೈಡ್. ಈ ಅಮೋನಿಯಂ ಕ್ಲೋರೈಡ್ ಅನ್ನು ಕೂಡ ಸುಮಾರು 1 ಗ್ರಾಮ್ನಷ್ಟು ತಗೊಳ್ತೀನಿ. ಮಿಶ್ರಣ ಮಾಡ್ತಾ ಇದ್ದೀನಿ. ನಂತರ ಈಗ ಈ ಮಿಶ್ರಣಕ್ಕೆ ನಾನು ಒಂದು ಗಾಜಿನ ಕಡ್ಡಿಯ ಸಹಾಯದಿಂದ ಅದನ್ನು ಚೆನ್ನಾಗಿ ಕಲ್ಕುತ್ತೇನೆ. ನಿಮಗೆ ನೋಡಿ, ಗಮನಿಸಿ, ಸೇರಿಸ್ತಾ ಇದ್ದೀನಿ. ಗಮನಿಸಿದಾಗ ಇಲ್ಲಿ ಗಮನಿಸಿ, ಇದನ್ನ ಸ್ಪರ್ಶಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಏನಾಗುತ್ತೆ ಇಲ್ಲಿ ಸ್ಪರ್ಶಿಸಿದಾಗ. ಬಾ ಗುರು, ಬಾ ಇಲ್ಲಿ. ಈಗ ನಾನು ಎರಡು ಮಿಶ್ರಣಗಳನ್ನ ಸೇರಿಸಿದ್ದೀನಿ. ಈಗ ನೀನು ಇಲ್ಲಿ ಸ್ಪರ್ಶ ಮಾಡು, ಏನಾಗುತ್ತೆ ನಿಮ್ಗೆ? ತಣ್ಣನೆ ಅನುಭವ ಆಗ್ತಾ ಇದೆ. ಸೊ ತಂಪಾಗ್ತಾ ಇದೆ ಅಂದ್ರೆ ಅರ್ಥ ಇಲ್ಲಿ ಶಕ್ತಿ ಏನಾಯ್ತು? ಹೀರಿಕೆ ಆಯ್ತು. ಹಾಗಾದ್ರೆ ಶಕ್ತಿ ಹೀರಿಕೆ ಆಗೋದು ಕ್ರಿಯೆ ನಾವೇನ್ ಕರಿತೀವಿ? ಅಂತರುಷ್ಣಿಕ ಕ್ರಿಯೆ ಅಂತ ಕರಿತೀವಿ. ಸೊ ಇದು ಒಂದು ಅಂತರುಷ್ಣಿಕ ಕ್ರಿಯೆಗೆ ಒಂದು ಉದಾಹರಣೆಯಾಗಿದೆ. ಓಕೆನಾ? ಧನ್ಯವಾದಗಳು.